ದೇವಿ ಶ್ರೀ ತುಳಜಾಭವಾನಿ ದೈವ ಮಾರ್ಗ. ನಮಸ್ತೆ ವೀಕ್ಷಕರೇ, ಇಂದು ಒಂದು ಅಖಂಡ ಬ್ರಹ್ಮಾಂಡವಾದಂಥ ವನಸ್ಪತಿಯನ್ನು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ಇದೇ ನೋಡಿ ರಾಮಬಾಣ. ಯಾರ ಮನೆಗೆ ಸೊ ಪ್ರಯೋಗಗಳು ಅಥವಾ ಮನೆಯಲ್ಲಿ ನೆಮ್ಮದಿ ಶಾಂತಿ ಕಲಹಗಳು ಹೆಚ್ಚಾಗಿರ್ತಾವೋ ಅಂಥ ಮನೆಗಳಲ್ಲಿ ಇದನ್ನು ಸ್ಥಾಪನೆ ಮಾಡೋದ್ರಿಂದ ತುಂಬ ಚೆನ್ನಾಗಿ ಅಂಥ ಮನೆಗಳಿಗೆ ದುಷ್ಟಶಕ್ತಿಗಳು ದೂರವಾಗಿ ಸರ್ವಶಕ್ತಿಗಳು ಕೂಡ್ಕೋತವೆ. ಸೊ ಕ್ರಮೇಣ ಆ ಮನೆಗೆ ಆಗಿರ್ತಕ್ಕಂಥ ಒಂದು ಪ್ರಯೋಗನ ನಿವಾರಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಈ ಶಿವಬಾಣ, ರಾಮಬಾಣ ಅಂತ ಕರೀತಾರೆ. ಸೊ ಇದು ಹತ್ತು ಹಲವಾರು ತಾಂತ್ರಿಕ ಪ್ರಯೋಗಗಳಿಗೆ ವಶೀಕರಣಕ್ಕೆ ಬರ್ತಕ್ಕಂಥ ಮೂಲಿಕೆ. ಇದು ಮಾಂತ್ರಿಕರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಇದು ಪಕ್ಕದಲ್ಲಿ ಒಂದು ನೋಡಿ, ಆ, ನರಿ ಬಾಲ ಅಂತಾರೆ ಇದಕ್ಕೆ. ಸೊ ಇವು ಎಲ್ಲವೂ ತಾಂತ್ರಿಕ ಹಾಗೂ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಒಂದು ಮೂಲಿಕೆ. ಸೊ ನಾವು ಚಾಮುಂಡೇಶ್ವರಿ ಬೆಟ್ಟನ ತೆರಳ್ತಿರೋ ಸಂದರ್ಭದಲ್ಲಿ ನಮಗೆ ಗೋಚರವಾಗಿದ್ದು, ಸೊ ಈ ವೀಕ್ಷಕರಿಗೆ ತಿಳಿದಿರಲಿ ಅಂತ ಹೇಳ್ತೀನಿ. ಎಲ್ಲ ಮಾಹಿತಿಗಳನ್ನು ನಾವು ಯೂಟ್ಯೂಬಲ್ಲಿ ಕೊಡೋಕ್ಕಾಗೋದಿಲ್ಲ, ಆದರೆ ತಿಳಿದಿರಲಿ, ಪ್ರಪಂಚದಲ್ಲಿ ಎಲ್ಲ ಈ ವಿದ್ಯೆ ಯಾರಪ್ಪನ ಮನೆ ಸೊತ್ತು ಅಲ್ಲ, ತಿಳ್ಕೊಂಡಿರ್ಲಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಇರುತ್ತೆ. ಈ ಎಲೆ ಹೇಗಪ್ಪ ರಾಮಬಾಣ ಆಗುತ್ತೆ ಅನ್ನಿಸ್ಬೋದು. ನೋಡಿ, ಒಣಗದ ಮೇಲೆ ಈ ಥರ ರಾಮಬಾಣವಾಗಿ ಅದು ಪರಿವರ್ತನೆ ಆಗುತ್ತೆ. ಅಂದರೆ ಪೂರ ಬಾಣದ ರೂಪದಲ್ಲಿ ಪರಿವರ್ತನೆ ಆಗ್ತಕ್ಕಂಥ ಒಂದು ದೊಡ್ಡ ಮೂಲಿಕೆ. ಹಾಗೆ ನೋಡಿ, ಮಳೆ ಇಟ್ಕೊಂಡ್ಬಿಟ್ಟು ಆ ತಾಯಿ ಚಾಮುಂಡೇಶ್ವರಿ ಬೆಟ್ಟ ಹತ್ಬೇಕಾದ್ರೆ ಆ ಕುಂಕುಮವೆಲ್ಲ ರಕ್ತದ ಓಕಳಿ ಥರ ಹರಿದು ಬರ್ತಾ ಇತ್ತು. ಅದ್ರ ಮೇಲೆ ನಾವು ನಡ್ಕೊಂಡು ಹೋಗಿ ತಾಯಿ ದಿವ್ಯ ದರ್ಶನ ಪಡೆದ್ವಿ. ನಿಮ್ಗೆ.